ನಮಸ್ಕಾರ ವೀಕ್ಷಕರೇ, ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ ಇಂದು ಇವತ್ತಿನ ಲೈವ್ ಅಪ್ಡೇಟ್ಸ್ ಏನಪ್ಪ ಅಂದರೆ, ಬಿಗ್ ಬಾಸ್ ಕೊಟ್ಟಿರೋ ಟಾಸ್ಕ್ ಏನು, ಯಾರ್ಯಾರು ಆಡ್ತಾರೆ, ಜಗಳ ಆಗಿದ್ಯಾಕೆ, ಸುದೀಪ್ ಮಾಡಿದ ಸರಿ ಇಲ್ಲ ಅಂತ ಜನ ಹೇಳ್ತಿರೋದು ಯಾಕೆ, ಇದ್ರ ಬಗ್ಗೆ ಜನರ ಒಪಿನಿಯನ್ ಏನು ಅಂತ ನೋಡೋಣ. ಅದಕ್ಕೂ ಫಸ್ಟ್ ನೀವೇನಾದರೂ ಈ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಇಷ್ಟ ಆದರೆ ಲೈಕ್ ಮಾಡಿ. ಬಿಗ್ ಬಾಸ್ ಇವತ್ತು ರೇಷನ್ ಟಾಸ್ಕ್ ಕೊಟ್ಟಿದ್ದಾರೆ. ಮನೇಲಿ ಇರೋ ನೈನ್ ಕಂಟೆಸ್ಟೆಂಟ್ಗಳಲ್ಲಿ ಸಿಕ್ಸ್ ಮೆಂಬರ್ಸ್ ಪಾರ್ಟಿಸಿಪೇಟ್ ಮಾಡಬೇಕು. ಕ್ಯಾಪ್ಟನ್ ಭವ್ಯ ಉಸ್ತುವಾರಿ ಮಾಡಬೇಕು. ಯಾರ್ಯಾರು ಆಡ್ತೀರಾ ಅಂತ ಭವ್ಯ ಕೇಳಿದಾಗ ಟಾಸ್ಕ್ ಆಡ್ತೀನಿ ಅಂತ ಹೇಳಿರೋ ಚೈತ್ರ ಆ್ಯಂಡ್ ಧನ್ರಾಜ್ಗೆ ನಿಮಗೆ ಆಡೋಕ್ಕಾಗಲ್ಲ, ಸ್ಟೆಪ್ ಬ್ಯಾಕ್ ಆಗಿ ಅಂತ ಮಂಜು ಹೇಳ್ತಾರೆ. ಇದನ್ನ ನೋಡಿ ತ್ರಿವಿಕ್ರಮ್ ಮಂಜುಗೆ ಕ್ವಶನ್ ಮಾಡೋದೇನಪ್ಪ ಅಂದರೆ, ಇಷ್ಟು ಮಾತಾಡ್ತಿರೋ ನೀನೇ ಆಟ ಆಡುವಾಗ ಸೋತ್ರೆ ಏನು ಮಾಡ್ತೀಯಾ ಅಂತ. ಈ ಸೀನ್ ನೋಡಿ ಜನ ಕೇಳೋದಿಷ್ಟೇ, ಮಂಜುಗೆ ಆಡೋಕ್ಕೆ ಇಷ್ಟ ಇದ್ದರೆ ಆಡಲಿ, ಇಲ್ಲ ಅಂದರೆ ಸುಮ್ಮನೆ ಕೂರ್ಲಿ, ನೀನು ಆಡಬೇಡ, ನಿನ್ನ ಕೈಲಿ ಆಗಲ್ಲ ಅಂತ ಆರ್ಡರ್ ಮಾಡೋಕ್ಕೆ ಮಂಜು ಯಾರು? ಅವರು ಒಬ್ಬ ಕಂಟೆಸ್ಟೆಂಟ್ ಅಷ್ಟೇ. ಇನ್ನು ಸುದೀಪ್ನ ಜನ ಕ್ವಶನ್ ಮಾಡ್ತಿರೋದು ಏನಪ್ಪ ಅಂದರೆ, ಬಿಗ್ ಬಾಸ್ ಸೀಸನ್ ಟೆನ್ನಲ್ಲಿ ವಿನಯ್ಗೆ ಫಸ್ಟ್ ಟೈಮ್ ಉತ್ತಮ ಮೆಡಲ್ ಸಿಕ್ಕಿರುತ್ತೆ. ಬಟ್ ವೀಕೆಂಡ್ ಎಪಿಸೋಡಲ್ಲಿ ಸುದೀಪ್ ಅವರು ಆ ಉತ್ತಮ ಮೆಡಲ್ನ ಸ್ನೇಹಿತಿಗೆ ಕೊಡಿಸ್ತಾರೆ. ಅದೇ ಸೀಸನ್ ಟೆನ್ನಲ್ಲಿ ವಿನಯ್ ಹೆಲ್ಪ್ ಮಾಡಿದ್ರಿಂದ ವರ್ತೂರ್ ಸಂತೋಷ್ ಕ್ಯಾಪ್ಟನ್ ಆಗಿದ್ರು ಅಂತ ಕ್ಯಾಪ್ಟನ್ಸಿನ ಕ್ಯಾನ್ಸಲ್ ಮಾಡಿ ಕ್ಯಾಪ್ಟನ್ ರೂಮ್ಗೆ ಲಾಕ್ ಮಾಡಿಸ್ತಾರೆ ಸುದೀಪ್. ಹೀಗಿರುವಾಗ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಸೆಕೆಂಡರಿ, ಬಟ್ ಮೋಸ ಮಾಡಿ ಥರ್ಡ್ ಟೈಮ್ ಕ್ಯಾಪ್ಟನ್ ಆಗಿರೋದು ಭವ್ಯ. ಈ ಸಲ ಕ್ಯಾಪ್ಟನ್ಸಿನ ಯಾಕೆ ಕ್ಯಾನ್ಸಲ್ ಮಾಡಲಿಲ್ಲ ಅಂತ ಜನ ಸುದೀಪ್ನ ಕೇಳ್ತಿದ್ದಾರೆ. ಇನ್ನು ಟಾಸ್ಕ್ ನೋಡೋದಾದ್ರೆ ಮಂಜು ಟಾಸ್ಕ್ ಆಡೋಕ್ಕೆ ಹೋಗ್ತಾರೆ. ಟೇಬಲ್ ಮೇಲೆ ಪ್ಲೇಟ್ಸ್ ಇರುತ್ತೆ, ಅದ್ರ ಮೇಲೆ ಬಾಲ್ ಇರುತ್ತೆ. ಬಾಯಲ್ಲಿ ಉಫ್ ಅಂತ ಉತ್ತಾ ಬ್ಯಾಲೆನ್ಸ್ ಮಾಡ್ತಾ ಬಾಲ್ನ ಬಾಕ್ಸ್ ಒಳಗೆ ಹಾಕಬೇಕು. ಮಂಜು ಪ್ಲೇಟ್ನ ಬೀಳಿಸ್ತಾರೆ. ಟಾಸ್ಕ್ ಕಂಪ್ಲೀಟ್ ಮಾಡೋಕ್ಕೆ ಕಷ್ಟಪಡ್ತಾರೆ. ಮಂಜು ಮೋಕ್ಷಿತಾಗೆ ಜಗಳ ಸ್ಟಾರ್ಟ್ ಆಗುತ್ತೆ. ಇದರಿಂದ ಈ ವಾರ ನಾಮಿನೇಷನ್ ಮಾಡೋಕ್ಕೆ ಎಲ್ರಿಗೂ ಒಂದು ರೀಸನ್ ಸಿಕ್ಕಿದೆ. ಈ ವಾರ ಯಾರು ಎಲಿಮಿನೇಟ್ ಆಗಬೇಕು ಅಂತ ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಇಂಟ್ರೆಸ್ಟಿಂಗ್ ಅಪ್ಡೇಟ್ಸ್ಗೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.